Hey guys, welcome back to my channel Hiran Vlogs. ಇವತ್ತೇನು ಅಡುಗೆ ಮನೇಲಿ ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರೆ, ಜೆಲ್ಲಿ ಫ್ರೂಟ್ ಕೇಕ್ನ ಮಾಡ್ತಾಯಿದ್ದೀನಿ. ಏನೇನು ಮಾಡ್ತೀನಿ, ಏನೇನು ಹಾಕ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ನೋಡಿ ಅಂತ ಹೇಳ್ತಾ let's continue. ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂದರೆ fruits, watermelon, apple, pomegranate, grapes, kiwi fruit. ನಿಮ್ಮ ಮನೇಲಿ ಯಾವ ಫ್ರೂಟ್ಸ್ ಇದೆಯೋ ಅದನ್ನೇ ಯೂಸ್ ಮಾಡಿ. And sugar and this jelly crystals mix, pineapple ಫ್ಲೇವರ್ನ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಫ್ಲೇವರ್ ಬೇಕೋ, ಆರೆಂಜ್, ಸ್ಟ್ರಾಬೆರಿ ಫ್ಲೇವರ್ ಇದೆ, ನಿಮ್ಗೆ ಯಾವ್ದು ಬೇಕೋ ಯೂಸ್ ಮಾಡಿ. ಆ್ಯಂಡ್ ಇನ್ನೊಂದು ಫ್ಲೇವರು ಸಿಗುತ್ತೆ, ಅಗರ್ ಅಗರ್ ಪೌಡರ್ ಅಂತ, ಅದನ್ನು ಯೂಸ್ ಮಾಡಿ. ಇನ್ ಸೂಪರ್ ಮಾರ್ಕೆಟ್ಸ್, ಆನ್ಲೈನಲ್ಲೆಲ್ಲ you can shop it. Yes guys, let's start. ಇವಾಗ ನಾನು 2 ಗ್ಲಾಸ್ ಆಫ್ ವಾಟರ್ನ ಹಾಕ್ಕೊತಾ ಇದ್ದೀನಿ. ಗೈಸ್, ಇದರಲ್ಲಿ I got free this Doraemon key chain and this. ಇವಾಗ ಈ ಪೌಡರ್ನ 2 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. You have to mix well guys. ಅದು ಶುಗರ್ ಕರಗಬೇಕು. ನಾನು ಲೋ ಫ್ಲೇಮಲ್ಲಿ ಇಕ್ಕಿದ್ದೀನಿ. Yes guys, it's done. ಇವಾಗ ನಾನು ಆಫ್ ಮಾಡ್ತಿದ್ದೀನಿ. ನಾವು ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ಹೊಗೆ ನೋಡಿ ಹೆಂಗೆ ಹೋಗ್ತಿದೆ. See guys, how am I sweating?
Oh my God!
Yes guys, let's start. ಇವಾಗ ನಾನು ಸ್ಮಾಲ್ ಬೌಲ್ನ ಎತ್ಕೊಂಡಿದ್ದೀನಿ. ಇವಾಗ ಇದು ಅರ್ಧ ಸೌಟ್ ಇದಕ್ಕೆ ಹಾಕ್ಕೊತಿದ್ದೀನಿ. ಲೈಕ್ ಇಲ್ಲಿ ಕವರ್ ಆಗೋ ಗಂಟ ನಾನು ಹಾಕ್ಕೊತೀನಿ.
ಇವಾಗ inside this only you have to add the fruits. ನಿಮ್ಗೆ ಹೆಂಗೆ ಬೇಕೋ ಆ ಥರ ಡೆಕೋರ್ನ ಮಾಡ್ಬೋದು. ಇವಾಗ ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳ್ತೀನಿ ಬನ್ನಿ. In this now I will add some apple, then some grapes, like ಇಲ್ಲೇ ಸೈಡ್ಸಲ್ಲಿ. ಇವಾಗ ಸದ್ಯಕ್ಕೆ ಇಷ್ಟು ಫ್ರೂಟ್ಸ್ ಆ್ಯಡ್ ಮಾಡಿದ್ದೀನಿ. ಇವಾಗ ಮತ್ತೆ you have to pour water on this. Then again add some pomegranate, like ಹಿಂಗೆ ಹಾಕ್ತೀನಿ ಗೈಸ್. Then ಸೈಡ್ಸಲ್ಲಿ ಈ ಥರ ಕಿವಿ ಫ್ರೂಟ್ನ ಇಡ್ತಾ ಇದ್ದೀನಿ. ಮೇಲೇ ಕಿವಿ ಫ್ರೂಟ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದ್ರ ಮೇಲೆ ಹಿಂಗೆ ಇಡ್ತಾ ಇದ್ದೀನಿ. Then ಮತ್ತೆ ಫ್ರೂಟ್ಸ್ ಆ್ಯಡ್ ಮಾಡ್ತಾರೆ ಗೈಸ್. Guys, it's done. ಇವಾಗ ನಾನು ಹೋಗಿ ಫ್ರೀಝರಲ್ಲಿ ಇಡ್ತಾ ಇದ್ದೀನಿ. ಇವಾಗ ಮಿಕ್ಕಿರೋ ಫ್ರೂಟ್ಸ್ನ ತಿನ್ಕೊತಾ ಇದ್ದೀನಿ ನಾನೇ.
2 hours later.
Guys, now it's like this. Guys, ಇವಾಗ ಕಟ್ ಮಾಡೋಣ, ಹೆಂಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಕಲರ್ಫುಲ್ ಆಗಿದೆ. ಎಸ್ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿಬಿಟ್ಟು ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಫ್ರೂಟ್ಸ್ ತಿನ್ನಲ್ವೋ ಈ ಥರ ಮಾಡಿಕೊಡಿ, ಖಂಡಿತವಾಗ್ಲೂ ಅವ್ರು ತಿಂತಾರೆ. ಅಷ್ಟೇ ಗಾಯ್ಸ್, ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. See you all in next vlog. Love you so much. Bye.